ಮರಾಠ ಸಮಾಜದ ವೆಬ್ಸೈಟ್ ಲಾಂಚ್ ಕಾರ್ಯಕ್ರಮ ಮತ್ತು ಸಮಾಜದ ಹಿರಿಯ ಮುಖಂಡರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲಾ ಕ್ಷತ್ರಿಯ ಮರಾಠ ಸೇವಾ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಸಚಿನ್ ಶಿವಾಜಿ ರಾವ್ ಸಿಂಧ್ಯಾ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 15ರಂದು ನಗರದ ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವೇದಾಂತಾಚಾರ್ಯ ಮರಾಠ ಜಗದ್ಗುರು ಪರಮಪೂಜ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಗಳು ವಹಿಸಲಿದ್ದಾರೆ. ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು ನಡೆಸಲಿದ್ದಾರೆ. ಇನ್ನು ವೆಬ್ಸೈಟ್ ಲಾಂಚ್ ಅನ್ನ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪ, ಶಿಕ್ಷಣ ಸಚಿವರು ಮತ್ತು ಸನ್ಮಾನ್ಯ ಶ್ರೀ BY Raghavendra, ಸಂಸದರು ಇವರು ನೆರವೇರಿಸಲಿದ್ದಾರೆ ಅಂತ ತಿಳಿಸಿದರು.
ಜಯಂತ್ಯೋತ್ಸವ ಅಂದ್ರೆ ಇವಾಗ ಫೆಬ್ರವರಿ 19ನೇ ತಾರೀಕು ನಮ್ಮಲ್ಲಿ ಏನ್ ಜಯಂತ್ಯೋತ್ಸವ ನಾವು ಶಿವಾಜಿ ಮಹಾರಾಜ ಆಚರಿಸ್ತೀವಲ್ಲ, ಅವತ್ತಿನ ದಿನ ನಾವು ಮಾಡ್ತಾ ಇಲ್ಲ. ಕೋರ್ಟ್ ಹೌದು, ವಧುವರರ ಒಂದು ಅನ್ವೇಷಣಾ ಕೇಂದ್ರ.
ಮುಂದೆ ಇದೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಹಾಗೂ ಇಲ್ಲಿ ಇರುವ ನನ್ನ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೂ ಮೊದಲನೇದಾಗಿ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ದಿನಾಂಕ 15/3/2025 ಶನಿವಾರ ನಮ್ಮ ಶಿವಮೊಗ್ಗ ಜಿಲ್ಲಾ ಕ್ಷತ್ರಿಯ ಮರಾಠ ಸೇವಾ ಸಂಘದ ಪರವಾಗಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಮತ್ತು ವಿಶೇಷವಾಗಿ ನಮ್ಮ ಮರಾಠ ಸಮಾಜದ ಒಂದು ವೆಬ್ಸೈಟ್ ಲಾಂಚ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಹಾಗೂ ನಮ್ಮ ಸಮಾಜದ ಹಿರಿಯ ಮುಖಂಡರು ಯಾರು ನಮಗೆ ಇವತ್ತಿಗೆ ದಾರಿದೀಪವಾಗಿದ್ದಾರೋ ಅಂಥವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನಾವು ಅವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಪರಮ ಪೂಜ್ಯ ಮರಾಠ ಜಗದ್ಗುರುಗಳಾದ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಗಳು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ಕಾರ್ಮಿಕ ಸಚಿವರು ಹಾಗೂ ನಮ್ಮ ಯುವ ಮುಖಂಡರಾದ ಶ್ರೀ ಸಂತೋಷ್ ಲಾಡ್ರವರು ಬರ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಿಕ್ಷಣ ಸಚಿವರಾದ ಎಸ್ ಮಧು ಬಂಗಾರಪ್ಪನವರು ಹಾಗೂ ನಮ್ಮ ಮರಾಠ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕರಾದ MG Mule ಸಾಹೇಬ್ರು ಹಾಗೂ ನಮ್ಮ ಸಂಸದರಾದ ಶ್ರೀ BY ರಾಘವೇಂದ್ರರವರು ಸಹ ನಮ್ಮ ವೆಬ್ಸೈಟ್ ಲಾಂಚ್ನ ಕಾರ್ಯಕ್ರಮವನ್ನು ಅನಾವರಣ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ BK Sangameshwar ಅವರು, ಅಧ್ಯಕ್ಷರು KRIDL Karnataka ಸರ್ಕಾರ, ಶ್ರೀಮತಿ ಶಾರದಾ ಪುರಾಣಿಕರವರು, ಶ್ರೀ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕರು ಬೇಳೂರು ಗೋಪಾಲಕೃಷ್ಣರವರು, ಅಧ್ಯಕ್ಷರು ಅರಣ್ಯ ಇಲಾಖೆ ಹಾಗೂ ಶಾಸಕರು ಸಾಗರ ತಾಲೂಕು ಮತ್ತು ನಮ್ಮ ಶಿವಮೊಗ್ಗ ನಗರ ಶಾಸಕರಾದ ಚನ್ನಬಸಪ್ಪನವರು, ಶಿಕಾರಿಪುರ ಶಾಸಕರಾದ BY ವಿಜೇಂದ್ರರವರು, ತೀರ್ಥಹಳ್ಳಿ ಶಾಸಕರಾದ ಅರಗ ಜ್ಞಾನೇಂದ್ರರವರು, ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಆದ ಶ್ರೀ KS ಈಶ್ವರಪ್ಪನವರು ಮತ್ತು ನಮ್ಮ ವಿಧಾನ ಪರಿಷತ್ ಶಾಸಕರುಗಳಾದ ಧನಂಜಯ್ ಸರ್ಜಿ ಅವರು, ಬಲ್ಕೀಶ್ ಬಾನೂರವರು, DS ಅರುಣ್ರವರು, SL ಭೋಜೇಗೌಡರವರು ಹಾಗೂ ನಮ್ಮ ಸೂಡಾ ಅಧ್ಯಕ್ಷರಾದ HS Sundaresh ಹಾಗೂ ನಮ್ಮ ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ DCC bank ಅಧ್ಯಕ್ಷರಾದ RM Manjunath ಗೌಡರವರು, DCC bank ಉಪಾಧ್ಯಕ್ಷರಾದ SK ಮರಿಯಪ್ಪನವರು ಮತ್ತು ವಿಶೇಷವಾಗಿ ನಮ್ಮ ಮರಾಠ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರಕಾಶ್ ಪಾಗೋಜಿರವರು ನಮ್ಮ ಸಮಾಜದ, ನಮ್ಮ ಅಭಿವೃದ್ಧಿ ನಿಗಮದಲ್ಲಿ ನಮ್ಮ ಸಮಾಜದವರಿಗೆ, ನಮ್ಮ ಸಮಾಜ ಬಾಂಧವರಿಗೆ ಯಾವುದೆಲ್ಲ ಅವಕಾಶಗಳಿದೆ, ಏನೇನೆಲ್ಲ ಸವಲತ್ತುಗಳಿದೆ ಅಂತ ತಿಳಿಸ್ಕೊಡ್ಲಿಕ್ಕೆ ಅವರು ವಿಶೇಷವಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀಮತಿ ಕವಿತಾ ಯೋಗಪ್ಪನವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಸಮಾಜದ ಅಧಿಕಾರಿಗಳ ವೃಂದದಲ್ಲಿ, ಅಂದರೆ ಬಹಳಷ್ಟು ಶಿಕ್ಷಣವನ್ನು ಪಡೆದು ಅಧಿಕಾರಿಗಳಾಗಿರುವಂಥ ಸಂಪತ್ ಕುಮಾರ್ ಪಿಂಗ್ಲರ್ ಅವರು, ಮುಖ್ಯ ಇಂಜಿನಿಯರ್, ಲೋಕೋಪಯೋಗಿ ಇಲಾಖೆ, ಹಾಗೂ ಪ್ರದೀಪ್ ನಿಕ್ಕಂ ತಹಶೀಲ್ದಾರ್ ಅವರು, ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಅವರು, ಹಾಗೂ ರಾಘವೇಂದ್ರ ಕಾಣ್ಕೇರ್ ಅವರು ಹಿರಿಯೂರಲ್ಲಿ ಅವರು ವೃತ್ತ ನಿರೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಕೃಷ್ಣ ಮಾನೆ ಅಂತೇಳಿ ನಮ್ಮ ಭದ್ರಾವತಿ ಹೊಸಮನೆ ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಿದ್ದಾರೆ ಅವರು. ಮತ್ತು ಸುಂದರರಾಜ್ MD ಅಂತೇಳಿ ನಮ್ಮ ಶಿವಮೊಗ್ಗದ ಕೋರ್ಟಲ್ಲಿ ಲೋಕಾಯುಕ್ತ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಆಮೇಲೆ ನಮ್ಮ ಯಶವಂತರಾವ್ ಘೋರ್ಪಡೆ ಅಂತೇಳಿ ನಮ್ಮ ಸಮಾಜದ ಹಿರಿಯ ಮುಖಂಡರು, ಇವರೆಲ್ಲರೂ ಸಹ ಅವತ್ತಿನ ದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ.